ಜೋಡೆತ್ತು ಆಗ್ತಾರೆ, ಸಾರಥಿಯಾಗಿ ಕುಮಾರಣ್ಣನು ತಗೊಂಡು ಜೋಡೆತ್ತನ್ನ ತಗೊಂಡು ಹೋಗ್ತಾರೆ. ಜಿ.ಟಿ.ದೇವೇಗೌಡರು ಸಾ.ರಾ.ಮಹೇಶಣ್ಣವರು ಒಗ್ಗಟ್ಟಾಗಿ ಪಕ್ಷವನ್ನು ಮೈಸೂರು ಜಿಲ್ಲೆಯಲ್ಲಿ ಕಟ್ತಾರೆ, ಆ ವಿಶ್ವಾಸ ನನಗಿದೆ. jds ಪಕ್ಷನ ಮುಗ್ಸೋಕ್ಕಾಗುತ್ತಾ? ಏನಾಗಿದೆ ಅಂದರೆ, ಇವತ್ತು ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷ ಬೇಕು ಅಂತ ನೀವು ನೋಡಿದಾಗೆ ವಾಟ್ಸಪ್ನಲ್ಲಿರ್ಬೋದು, ಜನಗಳ ಭಾವನೆಗಳಲ್ಲಿರ್ಬೋದು, ಇವತ್ತು ಪ್ರಾದೇಶಿಕ ಪಕ್ಷ ಬೇಕು ಅಂತ ಹೇಳಿ ಜನ ತೀರ್ಮಾನ ಮಾಡಿದ್ದಾರೆ. ನಮ್ಮ ಪಕ್ಷಕ್ಕೆ, jds ಪಕ್ಷಕ್ಕೆ ಖಂಡಿತವಾಗ್ಲೂ ಮುಂದೆ ಒಳ್ಳೆ ಭವಿಷ್ಯ ಇದೆ. ನೀವು ಮಾತಾಡೋ ಮಾತುಗಳ ಬಗ್ಗೆ ಸ್ವಲ್ಪ ನಿಗಾ ಇರಲಿ. ಇವತ್ತು ಶಾಸಕರು ಯಾರೂ ಖರೀದಿಗಿಲ್ಲ ಸ್ವಾಮಿ. ನೀವು ಆ ಖರೀದಿ ಮಾಡ್ತೀನಿ ಅನ್ನೋ ಪದ ಇದೆಯಲ್ಲ, ಮುಂದೊಂದು ದಿನ ಎಲ್ಲ ಶಾಸಕರೇ ನಿಮ್ಗೆ ಹಿಡ್ಕೊಂಡು ಎಳೆದಾಡುವಂಥ ಸ್ಥಿತಿ ಬರ್ತದೆ. ನಿಮಗೆ ಏನು ಅನ್ಕೊಂಬಿಟ್ಟಿದ್ರ ಶಾಸಕರು ಅಂದರೆ? ನೀವೇನು ಬ್ರಹ್ಮನ? ಈಗ ಗೆದ್ದಂಥ ಉಪಚುನಾವಣೆ ಗೆದ್ದಂಥ ಯೋಗೇಶ್ವರರೆಲ್ಲ ಮನವಿ ಮಾಡ್ತೀವಿ, ಸ್ವಾಮಿ, ರಾಜಕಾರಣ ಇದೇನು ನಿಂತ ನೀರಲ್ಲ, ನೀವು ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಈ ಮಾತನ್ನ ಈ ಕೂಡಲೇ ನಿಲ್ಲಿಸಿ. ನೀವು ಬರೀ MLA ಆಗಿರೋದಷ್ಟೇ, ಇನ್ನೇನು ನೀವು ಮಂತ್ರಿ ಅಲ್ಲ, ಇಲ್ಲ ಮುಖ್ಯಮಂತ್ರಿ ಅಲ್ಲ. 100% ಅದರಲ್ಲಿ ಅನುಮಾನ ಇಲ್ಲ. ಈಗಾಗಲೇ ಚುನಾವಣೆಗಿಂತ ಹಿಂದೆ ಒಳ್ಳೆ ಗಿಳಿಮರಿ ಥರ, ಏನೂ ಗೊತ್ತಿಲ್ಲದಿರೋ ಗಿಳಿಮರಿ ಥರ ದೇವೇಗೌಡರು, ಕುಮಾರಣ್ಣ, ನಮ್ಮ ರಾಜ್ಯ ಜನತೆಯ ರಾಜಕಾರಣಿಗಳು ಅನ್ನೋ ವಿಚಾರವಾಗಿ ಚರ್ಚೆ ಮಾಡ್ತಾಯಿದ್ರು. ಈಗ ಆಗ್ತಾ ಇದ್ದಂಗೆ, ಗೆಲ್ತಾ ಇದ್ದಂಗೆ ದುರಹಂಕಾರದ ಪರಮಾವಧಿ ಜಾಸ್ತಿ ಆಗಿದೆ. ಈಗಾಗಲೇ ನಮ್ಮ ನಿಖಿಲ್ ಕುಮಾರಣ್ಣನವರು ಸಹ ಇದಕ್ಕಾಗಲೇ ಅದನ್ನು ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಶಾಶ್ವತ ಅಲ್ಲ. ನಾನಾದರೂ ನಮ್ಮ ಏನು ಈಗ ಗೆದ್ದಂಥ ಉಪಚುನಾವಣೆ ಗೆದ್ದಂಥ ಯೋಗೇಶ್ವರರೆಲ್ಲ ಮನವಿ ಮಾಡ್ತೀವಿ, ಸ್ವಾಮಿ, ರಾಜಕಾರಣ ಇದೇನು ನಿಂತ ನೀರಲ್ಲ, ನೀವು ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಈ ಮಾತನ್ನು ಈ ಕೂಡಲೇ ನಿಲ್ಲಿಸಿ. ನೀವು ಬರೀ MLA ಆಗಿರೋದಷ್ಟೇ, ಇನ್ನೇನು ನೀವು ಮಂತ್ರಿ ಅಲ್ಲ, ಇಲ್ಲ ಮುಖ್ಯಮಂತ್ರಿ ಅಲ್ಲ, ಸಾಮಾನ್ಯ ಶಾಸಕರಾಗಿ ಆಯ್ಕೆ ಆಗಿದ್ದೀರಾ. ಹಾಗಾಗಿ ನೀವು ಮಾತಾಡೋ ಮಾತುಗಳ ಬಗ್ಗೆ ಸ್ವಲ್ಪ ನಿಗಾ ಇರಲಿ. ಇವತ್ತು ಶಾಸಕರು ಯಾರೂ ಖರೀದಿಗಿಲ್ಲ ಸ್ವಾಮಿ. ನೀವು ಆ ಖರೀದಿ ಮಾಡ್ತೀನಿ ಅನ್ನೋ ಪದ ಇದೆಯಲ್ಲ, ಮುಂದೊಂದು ದಿನ ಎಲ್ಲ ಶಾಸಕರೇ ನಿಮ್ಗೆ ಹಿಡ್ಕೊಂಡು ಎಳೆದಾಡುವಂಥ ಸ್ಥಿತಿ ಬರ್ತದೆ. ನಿಮಗೆ ಏನು ಅನ್ಕೊಂಬಿಟ್ಟಿದ್ರ ಶಾಸಕರು ಅಂದರೆ? ನೀವೇನು ಬ್ರಹ್ಮನ? ನೀವೇನೂ ಅಲ್ಲ, ಸಾಮಾನ್ಯ ಒಬ್ಬ ಶಾಸಕರಾಗಿದ್ದೀರಾ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನೀವೇನು ಗೆದ್ದಿದ್ದೀರಾ, ಜನತೆ ಸೇವೆ ಮಾಡಿ. ನಿಮ್ಗೇನು ಅವಕಾಶ ಕೊಟ್ಟಿದ್ದೀರಾ, ಜನತೆ ಜೊತೆ ಇರಿ. ಅದು ಬಿಟ್ಬಿಟ್ಟು ಪುಕ್ಸಟ್ಟೆ ಮಾತಾಡೋದನ್ನ ನಿಲ್ಲಿಸಿ. ಏನಾಗುತ್ತೆ ಇವತ್ತು, ಅದೇನಾಗಿದೆ, ಜನ ಇವ್ರ ಬಗ್ಗೆ ಗೊತ್ತಿತ್ತು, ತಿಳಿದಿನೋ ತಿಳಿದೋ ತಪ್ಪು ಮಾಡಿಬಿಟ್ಟಿದ್ದಾರೆ. ಆಯಿತಾ? ಮುಂದಿನ ದಿನಗಳಲ್ಲಿ ಅದನ್ನು ತೋರಿಸ್ತಾರೆ. ಅದೇನಾಗಿದೆ, ಈಗ ಅವ್ರಿಗೆ ಇನ್ನು 3 ವರ್ಷದ ಅವಧಿ ಇದೆಯಲ್ಲ, ಅದು ಕುಣಿತಾ ಇದೆ. ಹಾಗಾಗಿ ಮುಂದಿನ ದಿನಗಳ ಜನ ತೀರ್ಮಾನ ತಗೋತಾರೆ. ಇವ್ರ ಮಾತಿಗೆ ಯಾರೂ ಸೊಪ್ಪಾಕಲ್ಲ. ಮುಂದೆ ನಿಮ್ಮ ಕ್ಷೇತ್ರವನ್ನು ಉಳಿಸ್ಕೊಳ್ಳೋಕ್ಕಾಗುತ್ತಾ ಮೊದಲು ನೀವು ಯೋಚನೆ ಮಾಡಿ, ಆಮೇಲೆ ಬಾಕಿ ವಿಚಾರ ಮಾತಾಡಿ ಅಂತ ನಾನು ಮನವಿ ಮಾಡ್ತೇನೆ. jds ಪಕ್ಷನ ಮುಗ್ಸೋಕ್ಕಾಗುತ್ತಾ?
ಏನಾಗಿದೆ ಅಂದರೆ, ಇವತ್ತು ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷ ಬೇಕು ಅಂತ ನೀವು ನೋಡಿದಾಗೆ ವಾಟ್ಸಪ್ನಲ್ಲಿರ್ಬೋದು, ಜನಗಳ ಭಾವನೆಗಳಲ್ಲಿರ್ಬೋದು, ಇವತ್ತು ಪ್ರಾದೇಶಿಕ ಪಕ್ಷ ಬೇಕು ಅಂತ ಹೇಳಿ ಜನ ತೀರ್ಮಾನ ಮಾಡಿದ್ದಾರೆ. ನಮ್ಮ ಪಕ್ಷಕ್ಕೆ, jds ಪಕ್ಷಕ್ಕೆ ಖಂಡಿತವಾಗ್ಲೂ ಮುಂದೆ ಒಳ್ಳೆ ಭವಿಷ್ಯ ಇದೆ. ಆಮೇಲೆ ನಮ್ಮಲ್ಲಿ ಹಲವಾರು ನಾಯಕರುಗಳಿದ್ದಾರೆ. ನಮ್ಮ ಪಕ್ಷವನ್ನು ಮುನ್ನಡೆಸುವಂಥ ಶಕ್ತಿ ನಮ್ಮ ರಾಷ್ಟ್ರೀಯ ನಾಯಕ ದೇವೇಗೌಡರಿಗೆ ಇನ್ನೂ ಇದೆ, ಕುಮಾರಣ್ಣಂಗಿದೆ, ನಿಖಿಲ್ ಕುಮಾರಣ್ಣವರಿದ್ದಾರೆ, ಇನ್ನೂ ಹಲವಾರು ನಾಯಕರುಗಳಿದ್ದಾರೆ. ಈ ಪಕ್ಷವನ್ನು ಮುನ್ನಡೆಸ್ತಾರೆ. ಖಂಡಿತವಾಗ್ಲೂ ಈ ಪಕ್ಷಕ್ಕೆ ಶಕ್ತಿ ಬಂದೇ ಬರುತ್ತೆ. ಇವತ್ತೇನು ಮಾತಾಡ್ತಾ ಇದ್ದಾರೆ ಅವರಿಗೆ ನಾಚಿಕೆ ಆಗುವಂಥ ದಿನ ಹತ್ತಿರ ಇಲ್ಲ ಅಂತ ನಾನು ಭಾವಿಸ್ತೇನೆ. ನನಗೆ ತಿಳಿದಿರೋ ಪ್ರಕಾರ ಸ್ವಲ್ಪ ಸಣ್ಣ ಪುಟ್ಟ ಡಿಫ್ರೆನ್ಸ್ ಇರೋದಂತೂ ಸತ್ಯ, ಅದರಲ್ಲಿ ಎಲ್ಲರಿಗೂ ಗೊತ್ತು. ಆದರೆ ಹಿಂದೆನೂ ಇದೇ ರೀತಿ ಇತ್ತು, ಸರಿ ಹೋಯಿತು. ಇವತ್ತು ಸಹ ಮುಂದಿನ ದಿನಗಳಲ್ಲಿ ಇದೇ ರೀತಿ ಒಂದು ಸಣ್ಣ ಡಿಫ್ರೆನ್ಸ್ ಇರೋಂಥದ್ದು ಸರಿ ಹೋಗುತ್ತೆ, ಅವ್ರ ಪಕ್ಷದಲ್ಲಿ ಉಳಿತಾರೆ. ಇವತ್ತೇನು ಜಿ.ಟಿ.ದೇವೇಗೌಡರು ಸಾ.ರಾ.ಮಹೇಶಣ್ಣವರು ಒಗ್ಗಟ್ಟಾಗಿ ಪಕ್ಷವನ್ನು ಮೈಸೂರು ಜಿಲ್ಲೆಯಲ್ಲಿ ಕಟ್ತಾರೆ, ಆ ವಿಶ್ವಾಸ ನನಗಿದೆ.
ಒಂದಾಗ್ತಾರೆ ಅಂತ ಅಂತೀರಾ ಸರ್?
ಖಂಡಿತವಾಗ್ಲೂ ಆಗ್ತಾರೆ. ಯಾಕಂದರೆ ನಿನ್ನೆ ಪ್ರೆಸ್ ಮೀಟ್ ಮಾಡಿ ಮಹೇಶಣ್ಣನೂ ಹೇಳಿದ್ದಾರೆ, ಸಾ.ರಾ. ಮಹೇಶಣ್ಣವರು, ನಾವು ಅವ್ರ ಹಿರೀಕರು, ನಾವು ಅವ್ರ ಮಾತು ಕೇಳ್ತೀವಿ ಅಂತ ಹೇಳಿದ್ದಾರೆ. ಹಿಂದೆನೂ ಅವ್ರಿಗೂ ಅವ್ರಿಗೂ ಡಿಫ್ರೆನ್ಸು ಇತ್ತು, ಸರಿ ಹೋದರು. ಈಗ ಸರಿ ಹೋಗಲ್ಲ ಅನ್ನೋದಕ್ಕೆ ಖಾತ್ರಿ ಏನು? ಖಂಡಿತವಾಗ್ಲೂ ಸರಿ ಹೋಗೇ ಹೋಗ್ತಾರೆ, ಒಂದಾಗಿ ಜೊತೆನಲ್ಲಿ ಹೋಗೇ ಹೋಗ್ತಾರೆ.
ಮೈಸೂರಲ್ಲಿ ಜೋಡೆತ್ತಾಗ್ತಾರ ಸರ್?
ಜೋಡೆತ್ತು ಆಗ್ತಾರೆ, ಸಾರಥಿಯಾಗಿ ಕುಮಾರಣ್ಣನು ತಗೊಂಡು ಜೋಡೆತ್ತನ್ನು ತಗೊಂಡು ಹೋಗ್ತಾರೆ.